Hi all, welcome back to my YouTube channel, Anusha's YouTube channel. ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದು ನಾನು ಬೆಂಗಳೂರಿಗೆ ಹೊರಟಿದ್ದೀನಿ. ಇದು ಬಂದು ನಮ್ಮೂರ ಮಿಡ್ಲ್ ಸ್ಕೂಲು, ಅಂದರೆ ಪ್ರೈಮರಿ ಸ್ಕೂಲು. ನಾನೆಲ್ಲಿ ನಾನು ನಮ್ಮ ಅಕ್ಕ, ನನ್ನ ತಮ್ಮ ಮೂವರು ಇಲ್ಲೇ ಓದಿದ್ದು. ಇದೇ ಸ್ಕೂಲಲ್ಲೇ ನಮ್ಮ ತಾತ ಹೆಡ್ ಮೇಸ್ಟ್ರಾಗಿ ವರ್ಕ್ ಮಾಡ್ತಾಯಿದ್ರು. ನಾವು ಚಿಕ್ಕವರಿದ್ದಾಗೇ ಹೋಗ್ತಾ ಇದ್ವಿ, ನಮ್ಮ ತಾತ ಟೀಚರಾಗಿ ಹೋಗ್ತಾ ಇದ್ರಲ್ವ, ಹಾಗಾಗಿ. ಇದು ಬಂದು ಬೆಂಗಳೂರು ಎಂಟ್ರೆನ್ಸು. ನಾನು ಮಧ್ಯದಲ್ಲಿ ಏನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲಿ ಮಲ್ಕೊಂಬಿಟ್ಟಿದ್ವಿ. ನನ್ನ ಮಗಳು ಕೂಡ ಇದ್ಲಲ್ವ, ಹಾಗಾಗಿ ವಿಡಿಯೋ ಮಾಡೋಕ್ಕೇನು ಹೋಗಲಿಲ್ಲ. ಬೆಂಗಳೂರಿಗೆ ಬರಲಿಕ್ಕೆ ಅಂದರೆ ಅಮ್ಮನ ಮನೇಲಿದ್ದಾಗ ಬೆಂಗಳೂರಿಗೆ ಬರೋಕ್ಕೆ ಬೇಜಾರು, ಏನು ಮಾಡಲಿಕ್ಕೆ ಆಗೋದಿಲ್ವಲ್ಲ, ಹೋಗಲೇಬೇಕು. ಹಾಗಾಗಿ ನಾನು ಹೊರಟ್ಬಿಟ್ಟು ಬಂದ್ವಿ. ಸಂಜೆ ಆಗಿತ್ತು ಅಲ್ವಾ, ಏನಾದರೂ ಸ್ನ್ಯಾಕ್ಸ್ ತಿನ್ನಬೇಕು ಅನ್ನಿಸ್ತಿತ್ತು. ಹಾಗಾಗಿ ನಾನು ಯಾವಾಗಲೂ ಅಂದರೆ ಒಂದು ಫೋರ್ ಇಯರ್ಸ್ ಬ್ಯಾಕಿಂದಲೂ ಇಲ್ಲೇ ಟಿಕ್ಕಿ ಪುರಿ ತಿನ್ನೋದು, ತುಂಬ ಚೆನ್ನಾಗಿ ಮಾಡ್ತಾರೆ. ಇಲ್ಲೇ ನಾನು ಟಿಕ್ಕಿ ಪುರಿ ತೊಗೊಂಡ್ಬಿಟ್ಟು ತಿಂದೆ, ತುಂಬಾ ಚೆನ್ನಾಗಿತ್ತು. ಆಲ್ಮೋಸ್ಟ್ ಒನ್ ಇಯರ್ ಆಗಿತ್ತು ತಿಂದುಬಿಟ್ಟು. ಹಾಗೆ ಒಂದು ಕಾಫಿ ಕುಡ್ಕೊಂಬಿಟ್ಟು ಬಂದ್ವಿ.
ಅಮ್ಮ ಏಯ್ ಹನಿಮಾ.
ಊರಿಂದ ಇವತ್ತೇ ಬಂದಿದ್ದಲ್ವ, ಮನೆಯಲ್ಲಿ ಫ್ರೂಟ್ಸ್ ಏನೂ ಇರಲಿಲ್ಲ. ಅದನ್ನ ತರೋಕ್ಕೆ ಅಂತ ಹೇಳ್ಬಿಟ್ಟು ನಾನು, ನನ್ನ ಹಸ್ಬೆಂಡು, ನನ್ನ ಮಗಳು ಮೂವರು ಹೋಗಿದ್ವಿ. ಇಲ್ಲಿ ಎಲ್ಲ ಥರದ ಹಣ್ಣು ಇಟ್ಟಿರ್ತಾರೆ ಒಂದೇ ಶಾಪಲ್ಲೇ, ಹಾಗಾಗಿ ಇಲ್ಲೇ ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಬಂದ್ವಿ. ತುಂಬ ಹಣ್ಣುಗಳು ಕೂಡ ತುಂಬ ಫ್ರೆಶ್ ಆಗಿದ್ವು, ಬೇಬಿ ಆರೆಂಜು ಮತ್ತು ಆ್ಯಪಲ್ ಎಲ್ಲನೂ. ಬೇಬಿ ಆರೆಂಜು ಮತ್ತು ಆ್ಯಪಲ್ ತೊಗೊಂಬಿಟ್ಟು ಮಾಡ್ತಾ ಇದ್ವಿ. ನನ್ನ ಮಗಳು ಕೂಡ ಸುತ್ತೂರ ಬೈಕು, ಕಾರು, ಬಸ್ಸು ಹೋಗೋದೆಲ್ಲ ನೋಡ್ತಾ ಇದ್ಲು. ಅಂದರೆ ಹಳ್ಳಿಲಿ ನೋಡ್ತಾ ಇದ್ಲು, ಬಟ್ ಇಷ್ಟು ವೆಹಿಕಲ್ ಇದ್ದಿದ್ದಿಲ್ಲ, ಹಾಗಾಗಿ.
ನನ್ನ ಮಗಳು ಆಲ್ರೆಡಿ ಎದ್ದಿದ್ದಾಳೆ. ಮಾರ್ನಿಂಗ್ ಫೋರ್ ಓ ಕ್ಲಾಕ್ ಎದ್ಲು, ಆಟ ಆಡ್ತಿದ್ದಾಳೆ. ವಾಯ್ಸ್ ಕೇಳಿಸ್ತಾ ಇರ್ಬೋದು ಅನ್ಕೊಂತೀನಿ. ಹನಿ ಬಸ್ ಬಿಡ್ತಾ ಇದ್ದೀರಾ ಅಮ್ಮ? ಮಮ್ಮಿ, ಅಮ್ಮ, ಅಮ್ಮ, ಗಿಣಿ, ಅಮ್ಮ, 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 ಅಮ್ಮ. ತೆಗಿಯ ಬಂಗಾರ ಇಟ್ಕೋಬಾರ್ದು ಕೈ. ಅಮ್ಮ, ಅಮ್ಮ, ಅಮ್ಮ. ಹ್ಮ್ ಹ್ಮ್ ಬೂ ಬೂ ಬಂದ್ವಲ್ಲಮ್ಮ ನಿನ್ನೆ ಊರಿಂದ, ಅಮ್ಮಮ್ಮನ ಮನೆಯಿಂದ ಬಂದ್ವಲ್ಲ ನಿನ್ನೆ.
ಹಾಗೆ ನನ್ನ ಮಗಳದು ನೇಲ್ಸ್ ಕೂಡ ತುಂಬಾ ಉದ್ದ ಬಂದಿದ್ವು. ಈಗಂತೂ ವೀಕ್ಲಿ ಒನ್ಸ್ ಅಂತೂ ತುಂಬಾ ಉದ್ದ ಬಂದುಬಿಡುತ್ತೆ. ಅವಳೇನಾದರೂ ಮಖ ಹಿಡ್ಕೊಂಡಾಗ ತುಂಬ ಪೇಯ್ನ್ ಆಗುತ್ತೆ. ಅವಳದು ನೇಲೆಲ್ಲ ಕಟ್ ಮಾಡಿ ಅವಳಿಗೂ ಫ್ರೆಶ್ ಅಪ್ ಮಾಡಿಸ್ಬಿಟ್ಟು ಮಲಗಿಸ್ತಾ ಇದ್ದೀನಿ. ಈಗ ತುಂಬಾ ಕಿರ್ಚಾಡ್ತಾಳೆ, ಅಂದರೆ ಜೋರು ವಾಯ್ಸ್ ಮಾಡ್ತಾ ಇದ್ದಾಳೆ. ಇವಾಗ ಮಕ್ಕಳದು ಕಿ ಆಟಾಡೋ ಏಜ್ ಅಲ್ವಾ, ಹಾಗಾಗಿ.
ನನಗೆ ಸ್ವಲ್ಪ ತಲೆನೋವು ಬರ್ತಾ ಇತ್ತು, ಕಾಫಿನೂ ಕುಡ್ದಿರ್ಲಿಲ್ವಲ್ಲ, ಹಾಗಾಗಿ ಗ್ಯಾಸ್ ಕಟ್ಟೆ ಅದನ್ನೆಲ್ಲನೂ ಸೆಲ್ಫ್ ಎಲ್ಲ ಕ್ಲೀನ್ ಮಾಡಿಕೊಂಡು ಒಂದು ಸ್ವಲ್ಪ ಕಾಫಿ ಮಾಡ್ಕೊಂಡ್ಬಿಟ್ಟು ರಿಫ್ರೆಶಿಂಗ್ ಆಗ್ತಾ ಇದ್ದೀನಿ. ಕಾಫಿ ಕುಡಿದ್ರೆ ಏನೋ ಒಂಥರ ಸಮಾಧಾನ ಆಗುತ್ತಲ್ವ, ಹೆಡ್ಡೇಕ್ ಇರೋದೆಲ್ಲ ಹೋಗ್ಬಿಡುತ್ತೆ. ಅದೇನೋ ನನಗೆ ಕಾಫಿ ಕುಡಿಲೇಬೇಕು, ಹಾಗಾಗಿ. ಹಾಗೆ ಬನಾನ ತಂದಿದ್ದಿಲ್ಲ ನನ್ನ ಮಗಳು ತಿನ್ನಲಿಕ್ಕೆ ಅಂತ ಹೇಳ್ಬಿಟ್ಟು ಬನಾನ ತೊಗೊಂಬಿಟ್ಟು ಬಂದೆ. ನೋಡಿ, ಬೇಬಿ ಆರೆಂಜ್ ಕೂಡ ಎಷ್ಟು ಫ್ರೆಶ್ ಆಗಿದೆ ಅಲ್ಲ. ಹಾಗಾಗಿ ಅವಳು ತಿನ್ಸೋಣ ಅಂತ ಹೇಳ್ಬಿಟ್ಟು ಇದೇ ಫಸ್ಟ್ ಟೈಮು ತಿನ್ನಿಸ್ತಾ ಇರೋದು. ಹಾಗೆ ಅಮ್ಮ ಕೂಡ ಬಂದಿದ್ರಲ್ವ, ಅಕ್ಕನ ಮನೆಗೆ ಹೋಗಿದ್ರು. ಮನೆಯೆಲ್ಲ ಫುಲ್ ಗಲೀಜಾಗಿತ್ತು ನಮ್ಮದು. ಅಮ್ಮ ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡಿಕೊಡ್ತಾ ಇದ್ದಾರೆ. ನಾನು ಕ್ಲೀನ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ನನ್ನ ಮಗಳು ಬಿಡ್ತಾ ಇಲ್ಲ. ಫ್ರಿಜ್ ಕೂಡ ಅಷ್ಟೇ ತುಂಬಾ ಗಲೀಜಾಗ್ಬಿಟ್ಟಿತ್ತು. ಅಂದರೆ ಅಲ್ಲೆಲ್ಲ ಇಟ್ಬಿಟ್ಟು ಹೋಗಿದ್ದೆ ನಾನು, ಸಾಮಾನೇನು ಕ್ಲೀನ್ ಮಾಡಿದ್ದಿಲ್ಲ. ಹಾಗೆ ಬಟ್ಟೆ ಕೂಡ ವಾಶ್ ಮಾಡಿದರು, ಅದನ್ನು ಕೂಡ ವಾಶ್ ಮಡ್ಚಿಕ್ಲಿಕ್ಕಿತ್ತು, ಅದನ್ನು ಕೂಡ ಮಡ್ಚಿಕ್ತಾ ಇದ್ದೀನಿ. ನೋಡಿ, ಈ ರೀತಿ ಎಲ್ಲ ಮಡ್ಚಿಕ್ಕಿದ ಮೇಲೆ ಇವತ್ತು ಸಂಜೆ, ಇವತ್ತು ಗುರುವಾರ ಅಲ್ಲ, ಹಂಗಾಗಿ ಅಮ್ಮ ಎಲ್ಲ ಕ್ಲೀನ್ ಮಾಡಿದರು. ಇವತ್ತು ಪೂಜೆ ಕೂಡ ಮಾಡಬೇಕಿತ್ತು ಅಂತ ಹೇಳ್ಬಿಟ್ಟು ನೆಲ ಎಲ್ಲನೂ ಕ್ಲೀನ್ ಮಾಡ್ತಾಯಿದ್ರು ಅಮ್ಮ.
ಹಲೋ, ಎಕ್ಸ್ಕ್ಯೂಸ್ ಮೀ, ಯಾಕೆ ಅಳೋದು? ಅಜ್ಜಣ್ಣ ಯಾಕೆ ಅಳೋದು ಮುದ್ದು?
ನಾನು ಏನಾದರೂ ಹೆಲ್ಪ್ ಮಾಡ್ತೀನಿ ಅಂದರೆ ನಮ್ಮಮ್ಮ ಬೇಡ, ಪಾಪು ನಿಂತ್ಕೋ ಅಳ್ತಾಳೆ ಅಂತ ಹೇಳ್ಬಿಟ್ಟು ಹೇಳ್ತಾಯಿದ್ರು. ನನ್ನ ಮಗಳ ನನ್ನ ಹಸ್ಬೆಂಡ್ ಕೂಡ ಆಟ ಆಡಿಸ್ತಾ ಇದ್ರು. ಅಂದರೆ ಒನ್ ಮಂತ್ ಆಗಿಬಿಟ್ಟಿತ್ತಲ್ವ ನಾವು ಊರಿಗೆ ಬಂದು, ಮನೆಯೆಲ್ಲ ಸ್ವಲ್ಪ ಗಲೀಜಾಗಿತ್ತು. ಹಾಗಾಗಿ ಅಮ್ಮ ಎಲ್ಲ ಕ್ಲೀನಾಗಿ ಕಸ ಹೊಡೆದು ನೆಲ ತೊಳೆದು ರೆಡಿ ಮಾಡಿದರು. ಇದು ಬಂದು ನನ್ನ ಮಗಳಿಗೆ ಸ್ನಾನಕ್ಕೆ ಅಂತ ಹೇಳಿಬಿಟ್ಟು ಎಣ್ಣೆ ಕಾಸಿ ನೀರು ಕಾಸ್ತಾ ಇದ್ದಾರೆ. ನಾವು ಯಾವಾಗಲೂ ಗ್ಯಾಸಲ್ಲಲ್ವ ಕಾಸೋದು, ಹಾಗಾಗಿ ಇವತ್ತು ಗುರುವಾರ ಪೂಜೆ ಮಾಡಲಿಕ್ಕೆ ಹೂ ಇರಲಿಲ್ಲ ಅಂತ ಹೇಳ್ಬಿಟ್ಟು ನನ್ನ ಹಸ್ಬೆಂಡ್ಗೆ ಹೇಳಿದ್ದೆ. ಅವರು ಶಾವಂತಿಗೆ ಮತ್ತು ಬಟನ್ ರೋಸ್ ತಂದು ಕೊಟ್ಟಿದ್ದರು. ನಾನೇ ಪೂಜೆ ಮಾಡೋಣ ಅಂದ್ಕೊಂಡೆ, ಬಟ್ ನನಗೆ ಟಯರ್ಡ್ ಆಗಿತ್ತು, ನನಗೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿಬಿಟ್ಟು ಅಮ್ಮನೇ ಇಲ್ಲಿ ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ. ಎಲ್ಲ ದೇವ್ರ ಗುಡಿದೆಲ್ಲ ಕ್ಲೀನ್ ಮಾಡಿ, ಚಂಬಿರುತ್ತೆ ಅಲ್ವ ಲಕ್ಷ್ಮಿ ಲಕ್ಷ್ಮೀ ಕುಂದ್ರಿಸೋದು, ಅದನ್ನು ಕೂಡ ಎಲ್ಲ ತೊಳೆದ್ಬಿಟ್ಟು ಪೂಜೆ ಮಾಡ್ತಾ ಇದ್ದಾರೆ ಇಲ್ಲಿ. ಹಾಗೆ ಇಲ್ಲಿ ನನ್ನ ಮಗಳು ಕೂಡ ಅಷ್ಟೇ ದೇವ್ರ ಗುಡಿ ಎಲ್ಲಿ ಅಂದರೆ ಅವಳು ಕೂಡ ತೋರಿಸ್ತಾ ಇದ್ಲು.
ಅಂತ ಜಸ್ಟ್ ಹೇಳಿ ಸಾಕು, ಆಮೇಲೆ ಮನೆ ಬಾಗಿಲುವರೆಗೂ ಬಂದಿರೋ ಹಕ್ಕಿ ತಾನಾಗೆ ಬಂದು ಬಲೆಲ್ ಬಿದ್ಬಿಡುತ್ತೆ.
ದೇವ್ರ ದೀಪನೇ ನೋಡ್ತಾ ಇರ್ತಾಳೆ ಅವಳು. ಹಂಗೆ ದೇವ್ರ ದೇವ್ರ ಗುಡಿ ಎಲ್ಲಿದೆ ಅಂದ್ರೂ ಅವಳು ಬೇರೆ ಸೈಡ್ ನೋಡ್ತಾ ಇರಳು, ದೇವಸ್ಥಾನದ ಕಡೆ ಅಂದರೆ ದೇವ್ರ ಗುಡಿ ಕಡೆ ನೋಡ್ತಾ ಇರ್ತಾಳೆ. ಇಷ್ಟು ಚಿಕ್ಕ ವಯಸ್ಸಿಗೆ ಮಕ್ಕಳಿಗೆ ಎಷ್ಟು ಚೆನ್ನಾಗಿ ಅರ್ಥ ಆಗುತ್ತೆ ಅಲ್ವಾ? ದೇವಸ್ಥಾನ ಅಂದರೆ ಅವ್ರಿಗೆ ಏನು ಗೊತ್ತು, ಎಲ್ಲನೂ ಅರ್ಥ ಮಾಡ್ಕೊತಾರೆ. ಹಾಗೆ ಇವತ್ತು ಈವ್ನಿಂಗ್ ಸ್ನ್ಯಾಕ್ಸಿಗೋಸ್ಕರ ನನ್ನ ಹಸ್ಬೆಂಡಿಗೆ ಹೇಳಿದ್ದೆ, ನನಗೆ ಆನಿಯನ್ ಸಮೋಸ ತೊಗೊಂಬನ್ನಿ ಅಂತ ಹೇಳ್ಬಿಟ್ಟು. ಇಲ್ಲೇ ಚೆನ್ನಾಗಿ ಮಾಡ್ತಾರೆ, ತೊಗೊಂಬಂದಿದ್ರು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ನಾನು ಅವಾಗವಾಗ ತರಿಸ್ತಾನೆ ಇರ್ತೀನಿ, ತುಂಬಾ ಚೆನ್ನಾಗಿತ್ತು ಆನಿಯನ್ ಸಮೋಸ.
ಈ ಸಮೋಸ ಜಯನಗರದಲ್ಲಿ ತುಂಬ ಚೆನ್ನಾಗಿ ಮಾಡ್ತಾರೆ. ಒಂದು ಅಂಗಡಿ ಇದೆ, ನಾನು ಬಿ ಟಿ ಎಮ್ಮಲ್ಲಿದ್ದಾಗ ಅಲ್ಲೇ ತರಿಸ್ತಾ ಇದ್ದಿದ್ದು. ಹಾಗೆ ನಾವು ಊರಿಂದ ಶೇಂಗಾ ತಂದಿದ್ವಿ, ಅದನ್ನು ಕೂಡ ಕುಚ್ಚಿಬಿಟ್ಟು ಅಂದರೆ ಬೇಯಿಸಿ ಒಂದು ಶೇಂಗಾ ಎಲ್ಲ ತಿಂದಮೇಲೆ ಟೀ ಕುಡಿಬೇಕಿತ್ತು ಅನ್ನಿಸ್ತಾ ಇತ್ತು, ಟೀ ಕೂಡ ಮಾಡ್ಕೊಂಡ್ವಿ. ಟೀ ಎಲ್ಲ ಕುಡ್ದಾದ್ಮೇಲೆ ಇದು ಬಂದು ನೆಕ್ಸ್ಟ್ ಡೇ ಮಾರ್ನಿಂಗ್ ವ್ಲಾಗ್ ಆಗಿರುತ್ತೆ. ಆ ದಿನ ನೈಟ್ ನಾನು ಏನೂ ವ್ಲಾಗ್ ಮಾಡೋಕ್ಕೆ ಹೋಗಿದ್ದಿಲ್ಲ. ಸ್ವಲ್ಪ ಹೆಡೇಕು ಮತ್ತು ಕೋಲ್ಡು ಕಾಫ್ ಎಲ್ಲನೂ ಆಗಿಬಿಟ್ಟಿತ್ತು ನನಗೆ. ಊರಿಂದ ಟ್ರಾವೆಲ್ ಮಾಡಿದ್ದೆ, ಅದು ಅಲ್ಲದೆ ಮನೇಲಿ ಬಂದು ಒಂದು ಸ್ವಲ್ಪ ಡಸ್ಟ್ ಎಲ್ಲ ಕ್ಲೀನ್ ಮಾಡಿದ್ವಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ಮಾರ್ನಿಂಗ್ ಟಿಫನ್ಗೆ ಅಂತ ಅಮ್ಮ ಬೀಟ್ರೋಟ್ ಪಲ್ಯ ಮಾಡಿದರು. ಹಾಗೆ ನಾವು ತರಕಾರಿ ಕೂಡ ತೊಗೊಂಡು ಬರೋಕ್ಕೆ ಹೋಗಿದ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. Thank for watching.